ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ಚಾನೆಲ್ ಬಂದು MY CELEBRITIES ಅಂತ ಹೇಳಿ. ಸೊ ನಾನು ಇವತ್ತು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ಒಂದು ಸೂಪರ್ ಆಗಿರುವಂಥ ಥ್ರಿಲ್ಲರ್, ಒಂಥರ ಸಸ್ಪೆನ್ಸ್ ಒಂದು ಮೂವಿ ನೋಡ್ಕೊಂಬಂದಿದ್ದೀನಿ. ಸೊ ಆ ಮೂವಿ ಹೆಸರು ಬಂದು ಸೂತ್ರಧಾರಿ ಅಂತೇಳಿ. ಸೊ ನೀವು ಈ ಸೂತ್ರಧಾರಿ ಅಂದಮೇಲೆ ಇದರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಏನಿದೆ ಅಂತ ಒಂದು ಹೆಸರಲ್ಲೇ ಗೊತ್ತಾಗುತ್ತೆ, ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಅಂತ ಹೇಳ್ಕೊಂಡು. ಸೊ ಈ ಸಿನಿಮಾದಲ್ಲಿ ಯಾವ ಥರ ಇದೆ ಅಂತ ಹೇಳಿದ್ರೆ, ನೀವು ಒಂದು ಸಲ ಕೂತಿದ್ರೆ ನಿಜವಾಗ್ಲೂ ನಿಮ್ಮ ಸೀಟಿಂದ ನೀವು ಎದ್ದೇಳಲ್ಲ, ಆ ಥರ ಒಂದು ಸೆಕೆಂಡ್ ಹಾಫಲ್ಲಂತೂ ಬೇರೆ ಲೆವೆಲಲ್ಲಿ ತೊಗೊಂಡೋಗುತ್ತೆ. ಸೊ ಅದರಲ್ಲೂ ಪ್ರತಿಯೊಬ್ಬರು ಒಬ್ರೊಬ್ರು ಆ್ಯಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಅಲ್ಟಿಮೇಟಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನಮ್ಮ ಚಂದನ್ ಶೆಟ್ಟಿ ಅವರು ಫಸ್ಟ್ ಟೈಮ್ ನಾಯಕ ನಟ ಆಗಿ ಆ್ಯಕ್ಟ್ ಮಾಡಿ ಮಾಡಿದ್ದಾರೆ. ಸೊ ಅವರಲ್ಲಿ ಫಸ್ಟ್ ಟೈಮ್ ಅಂತ ಒಂದು ಚೂರು ಅನ್ಸಲ್ಲ, ಅಷ್ಟು ಪ್ಯೂವರ್ ಆಗಿದೆ ಅವರ ಆ್ಯಕ್ಟಿಂಗು. ಸೊ ಅದೇ ರೀತಿಯಲ್ಲಿ ಇದು ನಿರ್ಮಾಣ ಬಂದು ನಮ್ಮ ನವರಸನ್ ಅವರ ಒಂದು ನಿರ್ಮಾಣ. ಸೊ ಅವರಂತೂ ತುಂಬ ಒಂದು ಅದರಲ್ಲೂ ಆ್ಯಕ್ಟ್ ಕೂಡ ಮಾಡಿದ್ದಾರೆ. ಅವರೆಲ್ಲದರಲ್ಲೂ ನಿರ್ಮಾಪಕರು ಕೂಡ ಹೌದು, ಆಮೇಲೆ ನಾಯಕ ನಟರು ಕೂಡ ಹೌದು. ಸೊ ಎಲ್ಲ ರೀತಿಯಲ್ಲಿ ಕ್ಯಾರೆಕ್ಟರ್ ಕೂಡ ಎಲ್ಲ ರೀತಿಯಲ್ಲಿ ಇದ್ದಾರೆ ಅವರು. ಸೊ ಅದೇ ರೀತಿಯಲ್ಲಿ ಸೊ ಇಡೀ ಟೀಮ್ ಪ್ರಕಾರ ತೊಗೊಂಡ್ರೆ ಪ್ರತಿಯೊಬ್ಬರು ಕೆಲಸನ ಅಚ್ಚುಕಟ್ಟಾಗಿ ತೊಗೊಂಡಿದ್ದಾರೆ. ಸೊ ನಿರ್ದೇಶಕರಾದ ಕಿರಣ್ ಅವರು. ಸೊ ಕಿರಣ್ ಅವರಿಗೆ ನಾವು ಸೆಲ್ಯೂಟ್ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಇವಾಗ ಪ್ರತಿಯೊಂದು ಕೆಲಸಗಳು ನಿರ್ದೇಶಕರ ಕೈಯಲ್ಲಿ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಅವರು ಯಾವ ಥರ ಬೇಕು ಏನು ಬೇಕು ಎಲ್ಲ ತೊಗೊಂಡಿದ್ದಾರೆ. ಸೊ ಎಲ್ಲದಕ್ಕೂ ಚೆನ್ನಾಗಿರೋದಂತ ಇನ್ನೊಂದು ಒಂದು ಹೊಸ ಪಾಯಿಂಟ್ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ಮ್ಯೂಸಿಕ್, ಬಿ ಜಿ ಎಮ್ ಅಂತೂ ಅಲ್ಟಿಮೇಟ್ ಆಗಿದೆ. ಸೊ ಬಿ ಜಿ ಎಮ್ ಬಗ್ಗೆ ಯಾರು ಒಂದು ಮಾತು ಏನು ಹೇಳೋಂಗಿಲ್ಲ, ಆ ಥರ ಬಿ ಜಿ ಎಮ್ ಇದೆ. ಸೊ ಚಂದನ್ ಶೆಟ್ಟಿ ಅವ್ರದ್ದು ಬಿ ಜಿ ಎಮ್ಮು ಸಾಂಗ್ಸ್ ಎಲ್ಲ ನೀವು ಕೇಳಿರ್ತೀರ. ಸೊ ಅದೇ ರೀತಿಯಲ್ಲಿ ಸಾಂಗ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್ಗಳು. ಸೊ ನನಗೆ ತುಂಬ ಇಷ್ಟ ಆಗಿರೋದಂದರೆ ಈ ಸೆಕೆಂಡ್ ಹಾಫಲ್ಲಿ ನಿಮಗೆ ಆ ಸಿನಿಮಾ ಯಾವ ರೀತಿಲಿ ಒಂದು ಎಳ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ, ಸೊ ನಿಮ್ಗೆ ಎಲ್ಲೂ ಒಂದು ಚೂರು ಕೂಡ ಬೋರ್ ಆಗಲ್ಲ. ಸೊ ನಿಮಗೆ ಏನಾಗುತ್ತೆ ಏನಾಗುತ್ತೆ, ಅವನಿರ್ಬೋದಾ ಇವನಿರ್ಬೋದಾ ಅವ್ನು ಮಾಡಿರ್ಬೋದಾ, ಆ ಥರ ತಲೆಯಲ್ಲಿ ತಿರುಗ್ತಾ ಇರತ್ತೆ ಹೊರತು ಸೊ ಏನಿಲ್ಲ. ಫೈನಲಿ ನಿಮಗೆ the end ತನಕ ಅದರಲ್ಲಿ ಸೂತ್ರಧಾರಿ ಯಾರು ಅಂತ ಹೇಳ್ಕೊಂಡು ಸೊ ನಿಮ್ಗೆ ಒಂದು ಚೂರು ಗೊತ್ತಾಗಲ್ಲ. ಸೊ ಇದೇ ರೀತಿಯಲ್ಲಿ ಸಿನಿಮಾ ಇರೋದು. ಸೊ ನಿಮ್ಮ ನಾನು ಕೇಳ್ತಾ ಇರೋದಕ್ಕೆ ಮೇ ಒಂಬತ್ತನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಥಿಯೇಟ್ರ್ಗಳಲ್ಲಿ. ಸೊ ತುಂಬ ಚೆನ್ನಾಗಿ ಒಂದು ಕನ್ನಡಿಗರ ಇದೊಂದು ಒಳ್ಳೆ ಸಿನಿಮಾ ಅಂತ ಅಂದ್ಕೊಂಡು ಹೇಳ್ಬೋದು. ಸೊ MY CELEBRITIES channel ಕಡೆಯಿಂದ ಇದೊಂದು ವಿಷಯ ಸೊ ಎಲ್ಲ ನಮ್ಮ ಸೆಲೆಬ್ರಿಟೀಸ್ಗಳಿಗೆ ನಾನು ಹೇಳ್ತಾ ಇರೋದು. ಸೊ MY CELEBRITIES ಅಂದರೆ ಬರೀ ಸೆಲೆಬ್ರಿಟೀಸ್ಗಳಲ್ಲ, ಸಿನಿಮಾ ಆ್ಯಕ್ಟ್ರುಗಳು, ನಟರು ಆಗಲಿ ಯಾರೇ ಇರಲಿ, ಸೊ ಅವರೊಬ್ಬರು ಸೆಲೆಬ್ರಿಟೀಸ್ ಅಲ್ಲ. ಸೊ ಏನು ನೀವೆಲ್ಲ ನೋಡ್ತೀರಾ ಸಿನಿಮಾಗಳನ್ನು, ಸೊ ನೀವು ನೋಡಿದ್ರಿಂದ ಅವ್ರು ಸೆಲೆಬ್ರಿಟೀಸ್ಗಳಾಗ್ತಾರೆ. ಸೊ ನಿಮ್ಮ ಸಪೋರ್ಟು ಸೊ ಇಡೀ ಎಲ್ಲ ಕನ್ನಡದಲ್ಲಿ ನಾಳೆ ಬರುವ, ಇವತ್ತು ನಾಳೆ ಬರುವ ಪ್ರತಿಯೊಂದು ಸಿನಿಮಾಗೂ ನಿಮ್ಮ ಸಪೋರ್ಟ್ ಇರಲಿ. ಸೊ ಅದೇ ರೀತಿಲಿ ಸೂತ್ರಧಾರಿ ಸಿನಿಮಾ ನಾನು ನೋಡಿದ್ದೀನಿ, ಸೊ ನೀವು ಕೂಡ ನೋಡಿ. ಸೊ ನನಗಿಷ್ಟ ಆಗಿದೆ, ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈಗ ಮಿಸ್ ಮಾಡಬೇಡಿ, ಮೇ ಒಂಬತ್ತು ಎಲ್ಲರೂ ಥಿಯೇಟ್ರಲ್ಲೇ ಹೋಗಿ ನೋಡಿ. Thank you.